B P control ಆಗ್ಬೇಕು ಅಂದ್ರೆ ಯಾವ ತರ ಫುಡ್ ತಗೋಬೇಕು, ನ್ಯಾಚುರಲ್ ಆಗಿ ಹೇಗೆ ಕಂಟ್ರೋಲ್ ಮಾಡ್ಕೋಬಹುದು, ಬನ್ನಿ ಇಂದಿನ ವಿಡಿಯೋಲಿ ತಿಳ್ಕೊಳ್ಳೋಣ. ಫಸ್ಟ್ ಹೈ ಬಿ ಪಿ, ಆಮೇಲೆ ಲೋ ಬಿ ಪಿ ನೋಡೋಣ. ಸಡನ್ ಆಗಿ ಯಾರಿಗಾದ್ರೂ ಬಿ ಪಿ ಹೈ ಆಗೋಯ್ತು ಅಂತಂದ್ರೆ ಅವ್ರಿಗೆ ಚೆಸ್ಟ್ ಅಲ್ಲಿ ಸ್ವಲ್ಪ ಪೇನ್ ಬರುತ್ತೆ, ಉಸಿರಾಡಕ್ ಕಷ್ಟ ಅಂತ ಅನ್ಸುತ್ತೆ, ಸುಸ್ತಾಗುತ್ತೆ, ತುಂಬಾ ತಲೆನೋವು, ತಲೆ ಸುತ್ತು, ಮೂಗಲ್ಲಿ ರಕ್ತ ಕಾಣಿಸ್ಕೊಳ್ಳುತ್ತೆ, ಬ್ಲರ್ ಆಗುತ್ತೆ, ಯೂರಿನ್ ಅಲ್ಲಿ ಬ್ಲಡ್ ಬರುತ್ತೆ, ಹಾರ್ಟ್ ಬೀಟು ಇರ್ರೆಗ್ಯುಲರ್ ಆಗಿರುತ್ತೆ. ಬಿ ಪಿ ಜಾಸ್ತಿ ಆಗಕ್ಕೆ ಕಾರಣಗಳೇನ್ ಗೊತ್ತಾ? ಜಾಸ್ತಿ ಉಪ್ಪಿರುವಂತಹ ಆಹಾರಗಳನ್ನ ತಗೋಬಾರ್ದು. ಈ chips, junk food, preservative foods, bakery items, process ಫುಡ್ಗಳು ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಸ್ಟ್ರೆಸ್ ಜಾಸ್ತಿ ಇದ್ರೆ, ತೂಕ ಜಾಸ್ತಿ ಇದ್ರೆ, smoking habit, drinking habit, gutka habit, ಎಕ್ಸಸೈಸೇ ಮಾಡಲ್ಲ ಅಂದ್ರೆ, ವಿಟಮಿನ್ ಡಿ ಡಿಫಿಷಿಯನ್ಸಿ ಇದ್ರೆ, ಕಾಫಿ ಟೀ ಜಾಸ್ತಿ ಕುಡಿತಿದ್ರೆ, ಏಜ್ ಫ್ಯಾಕ್ಟರು ಮ್ಯಾಟರ್ ಆಗುತ್ತೆ, ಜೆನೆಟಿಕ್ಸ್ ಕೂಡ ರೀಸನ್ ಇರುತ್ತೆ. ಅಕಸ್ಮಾತ್ ನಾವ್ ಇದನ್ನೇನಾದ್ರೂ ಕಂಟ್ರೋಲ್ ಮಾಡ್ಲಿಲ್ಲ ಅಂದ್ರೆ ಸ್ಟ್ರೋಕ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಹಾರ್ಟ್ ಫೇಲ್ಯೂರ್ ಆಗ್ಬೋದು, ಕಿಡ್ನಿ ಫೇಲ್ಯೂರ್ ಆಗ್ಬೋದು, ಕಣ್ ಕಾಣಿಸದೇ ಇರ್ಬೋದು. ಹಾಗಾಗಿ ಬಿ ಪಿನ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಬಿ ಪಿನ ಮ್ಯಾನೇಜ್ ಮಾಡೋದ್ರಲ್ಲಿ ಮೆಗ್ನೀಷಿಯಮು, ಪೊಟ್ಯಾಷಿಯಮು, ಕ್ಯಾಲ್ಸಿಯಮು ತುಂಬಾ ಇಂಪಾರ್ಟೆಂಟ್. ಯಾವ್ಯಾವ ಆಹಾರ ತಿನ್ನೋದ್ರಿಂದ ಬಿ ಪಿ ನ್ಯಾಚುರಲ್ ಆಗಿ ಕಂಟ್ರೋಲ್ ಬರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ನಂಬರ್ ಒನ್ ಬಾಳೆಹಣ್ಣು. ಯಾಕಂದ್ರೆ ಇದ್ರಲ್ಲಿ ಹೈ ಪೊಟ್ಯಾಷಿಯಂ ಇರುತ್ತೆ, ಕಿಡ್ನಿಯಿಂದ ಎಕ್ಸೆಸ್ ಸೋಡಿಯಂ ನ ಹೊರ ಹಾಕುತ್ತೆ, ಇದರಿಂದ ಬಿ ಪಿ ರೆಡ್ಯೂಸ್ ಆಗುತ್ತೆ. ಬಿ ಪಿ ಜೊತೆ ಶುಗರ್ ಇರೋರು ಬಾಳೆಹಣ್ಣ ತಿನ್ನಕ್ ಹೋಗ್ಬೇಡಿ. ಎರಡನೇದು ಡಾರ್ಕ್ ಚಾಕ್ಲೇಟ್. ಪ್ರತಿನಿತ್ಯ ಒಂದೊಂದು ಡಾರ್ಕ್ ಚಾಕ್ಲೇಟ್ ತಿನ್ನಿ. ಅದ್ರಲ್ಲೂ seventy percent, ninety nine percent dark chocolate ಅಂತ ಸಿಗುತ್ತೆ. ಆ ಚಾಕ್ಲೇಟ್ಸ್ ಮಾತ್ರ ತಿನ್ನಿ. ಯಾಕಂದ್ರೆ ಇದ್ರಲ್ಲಿ ಮೆಗ್ನೀಷಿಯಂ ಫ್ಲಾವನಾಲ್ಸ್ ಇರುತ್ತೆ, ನೈಟ್ರಸ್ ಆಕ್ಸೈಡ್ ಪ್ರೊಡಕ್ಷನ್ ನ ಹೆಚ್ಚಿಸ್ಬಿಟ್ಟು ಬಿ ಪಿನ ಕಡಿಮೆ ಮಾಡಿಸುತ್ತೆ. ಮೂರನೇದು ಬೀಟ್ರೋಟ್. ಪ್ರತಿನಿತ್ಯ ಬೀಟ್ರೂಟ್ ಜ್ಯೂಸ್ ನ ಕುಡೀರಿ, ಪಲ್ಯ ಮಾಡ್ಕೊಳ್ಳಿ, ಹಸಿಯದಾದ್ರೂ ತಿನ್ನಿ. ಯಾಕಂದ್ರೆ ಇದ್ರಲ್ಲಿ ಆರ್ಗ್ಯಾನಿಕ್ ನೈಟ್ರೇಟ್ ಇರುತ್ತೆ, ಇದು ನೈಟ್ರಸ್ ಆಕ್ಸೈಡ್ ಆಗಿ ಕನ್ವರ್ಟ್ ಮಾಡುತ್ತೆ, ಬ್ಲಡ್ ಪ್ರೆಷರ್ ನ ಇಂಪ್ರೂವ್ ಮಾಡುತ್ತೆ. ನೆಕ್ಸ್ಟ್ ದಾಳಿಂಬೆ ಹಣ್ಣು ಜ್ಯೂಸ್ ಕುಡಿಯೋದ್ರಿಂದ, ದಾಳಿಂಬೆ ಹಣ್ಣು ತಿನ್ನೋದ್ರಿಂದ ತುಂಬಾ ಸ್ಟಡಿ ಮತ್ತೆ ರಿಸರ್ಚ್ ಗಳೇ ಹೇಳಿರೋ ಪ್ರಕಾರ ಇದ್ರಲ್ಲಿರೋ ಆಂಜಿಯೋಟೆನ್ಸಿನ್ ಕನ್ವರ್ಟಿಂಗ್ ಎನ್ಸೈಮ್ ಲೆವೆಲ್ಸ್ ನ ಕಡಿಮೆ ಮಾಡಿ ಬಿ ಪಿನ ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಶುಂಠಿ. ಇದು natural calcium channel blocker, ಬಿಪಿನ manage ಮಾಡುತ್ತೆ. ಪ್ರತಿನಿತ್ಯ ಸ್ವಲ್ಪ ಶುಂಠಿ ತಿನ್ನಿ ಅಥವಾ ನೀರೊಳಗಡೆ ಬಾಯ್ಲ್ ಮಾಡ್ಕೊಂಡು ಕುಡೀರಿ. ಈರುಳ್ಳಿ ಈರುಳ್ಳಿ ಜ್ಯೂಸ್ ಮಾಡ್ಕೊಂಡು ಬೆಳಗ್ಗೆ ಒಂದ್ ಸ್ಪೂನು, ಸಂಜೆ ಒಂದ್ ಸ್ಪೂನ್ ಕುಡಿಯೋದ್ರಿಂದನೂ ಎಷ್ಟೋ ಬಿ ಪಿ ಕಂಟ್ರೋಲ್ ಬರುತ್ತೆ. ಯಾಕಂದ್ರೆ ಇದ್ರಲ್ಲಿ ಕ್ವರ್ಸೆಟಿನ್ ಅಂತ ಇರುತ್ತೆ, ಬ್ಲಡ್ ವೆಸಲ್ ನ ರಿಲ್ಯಾಕ್ಸ್ ಮಾಡ್ಬಿಟ್ಟು ಬಿ ಪಿನ ರೆಗ್ಯುಲೇಟ್ ಮಾಡುತ್ತೆ. ಆನಿಯನ್ ಜ್ಯೂಸ್ ಕುಡಿಯಕ್ ತುಂಬಾ ಕಷ್ಟ ಅನ್ಸುತ್ತೆ, ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡ್ಕೊಂಡು ಕುಡೀರಿ. ಶುಗರ್ ಇರೋರು ಜೇನುತುಪ್ಪ ಯೂಸ್ ಮಾಡ್ಬೇಡಿ, ನೀರ್ನ ಮಿಕ್ಸ್ ಮಾಡ್ಕೊಂಡು ಕುಡೀರಿ. ಬೆಳ್ಳುಳ್ಳಿ ಇದು ಬಿ ಪಿನ ಲೋ ಮಾಡುತ್ತೆ, ಬ್ಲಡ್ ನು ಕೂಡ ಪ್ಯೂರಿಫೈ ಮಾಡುತ್ತೆ. ಸಿನಮನ್ ಅಥವಾ ಚಕ್ಕೆ, ಇದ್ರ ಪುಡಿನ ಫ್ರೂಟ್ಸ್ ಗಳ ಮೇಲೆ, ಸೂಪ್ ಗಳ ಮೇಲೆ ಅಥವಾ ವೆಜಿಟೇಬಲ್ಸ್ ಗಳ ಮೇಲೆ ದಿನನಿತ್ಯ ಉಪಯೋಗಿಸಿ. ಇನ್ನು ವೆಜಿಟೇಬಲ್ಸ್ ಅಂತ ಬಂದ್ರೆ ಮಶ್ರೂಮ್ ಇರ್ಬೋದು, ಸಿಹಿಗೆಣಸು ಇರ್ಬೋದು, ಕ್ಯಾರೆಟ್, ಟೊಮ್ಯಾಟೊ, ಸೌತೆಕಾಯಿ, ಬ್ರೊಕಾಲಿ, ಎಲೆಕೋಸು ತುಂಬಾ ಒಳ್ಳೇದು. ಸೊಪ್ಪು ಅಂತ ಬಂದ್ರೆ ಪಾಲಕು, ಕೊತ್ತಂಬರಿ ಸೊಪ್ಪು ಒಳ್ಳೇದು. ಮತ್ತೆ ಇನ್ನಿತರ ಸೊಪ್ಪುಗಳನ್ನು ತಿನ್ನಿ. ಹಣ್ಣುಗಳು ಅಂತ ಬಂದ್ರೆ ಕಿವಿ ಫ್ರೂಟ್ಸು, ಅವಕಾಡೋ, ಬ್ಲೂಬೆರೀಸು, ಆರೆಂಜು, ಸೀಬೆ ಹಣ್ಣು, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು. ಡ್ರೈ ಫ್ರೂಟ್ಸ್ ಅಂತ ಬಂದ್ರೆ ನಟ್ಸು, ಸೀಡ್ಸು ತುಂಬಾ ಒಳ್ಳೇದು. ಅದ್ರಲ್ಲೂ ಆಪ್ರಿಕಾಟು ಮತ್ತೆ ಫ್ಲಾಕ್ಸೀಡ್ ತುಂಬಾ ಒಳ್ಳೇದು. ಇದನ್ನೆಲ್ಲ ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ತಿನ್ನಿ. ಇದ್ರ ಜೊತೆಗೆ ಬ್ರೀತಿಂಗ್ ನ ನೀವು ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ಪ್ಯಾರಾಸಿಂಥೆಟಿಕ್ ನರ್ವ್ ಆಕ್ಟಿವೇಟ್ ಆಗುತ್ತೆ, ಆಗ ಬಿ ಪಿ ಕಡಿಮೆ ಆಗುತ್ತೆ. ಅದಕ್ಕೆ ಪ್ರಾಣಾಯಾಮ ಬೆಸ್ಟ್. ಸಿಂಪಲ್ ಉಸಿರನ್ನ ತಗೊಳ್ಳಿ, ಉಸಿರನ್ನ ಬಿಡಿ. ಈ ತರ ಒಂದ್ ದಿನದಲ್ಲಿ ಒಂದ್ ಐದರಿಂದ ಹತ್ತು ನಿಮಿಷ ಮಾಡಿ, ಅದು ತುಂಬಾ ಹೆಲ್ಪ್ ಆಗುತ್ತೆ. ಪ್ರತಿನಿತ್ಯ ಸೂರ್ಯನ ಕಿರಣಗಳನ್ನ ತಗೊಳ್ಳಿ, ಯಾಕಂದ್ರೆ ನೈಟ್ರಿಕ್ ಆಕ್ಸೈಡ್ ಲೆವೆಲ್ನ ಇನ್ಕ್ರೀಸ್ ಮಾಡುತ್ತೆ. ಆಗ ಬ್ಲಡ್ ವೆಸಲ್ ಓಪನ್ ಆಗ್ಬಿಟ್ಟು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಪ್ರತಿದಿನ ಮೂವತ್ತು ಗ್ರಾಮ್ ಅಷ್ಟು ಫೈಬರ್ ಫುಡ್ಗಳನ್ನ ತಿನ್ನಿ, ಅದು ತರಕಾರಿ ಹಣ್ಣುಗಳಲ್ಲಿ ಸಿಗುತ್ತೆ. ಒನ್ ಅವರ್ ಕಂಪಲ್ಸರಿ ವಾಕ್ ಮಾಡಿ, ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡಿ. ಸ್ಟ್ರೆಸ್ ಇತ್ತು ಅಂತಂದ್ರೆ ಮೈಂಡ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೆ ಮೆಡಿಟೇಷನ್ ಮಾಡಿ. ಈ ರೀತಿ ನಿಮ್ಮ ಲೈಫ್ ಸ್ಟೈಲ್ ಅಲ್ಲಿ ಚೇಂಜಸ್ ಮಾಡ್ಕೊಂಡ್ರೆ ನ್ಯಾಚುರಲ್ ಆಗಿ ಬಿ ಪಿ ಕಂಟ್ರೋಲ್ ಬರುತ್ತೆ. ಅದ್ರ ಜೊತೆಗೆ ಡಾಕ್ಟರ್ಸ್ ಏನ್ ಹೇಳಿದಾರೋ ಅದನ್ನೆಲ್ಲ ಫಾಲೋ ಮಾಡಿ. ಈಗ ಅಕಸ್ಮಾತ್ ಯಾರಿಗಾದ್ರೂ ಲೋ ಬಿ ಪಿ ಇದೆ ಅಂತಂದ್ರೆ ಫಸ್ಟ್ ಲೋ ಬಿ ಪಿ ಏನಕ್ಕಾಗುತ್ತೆ ಅಂತ ತಿಳ್ಕೊಳ್ಳೋಣ. ನೀರ್ನ ಸರಿಯಾದ ಪ್ರಮಾಣದಲ್ಲಿ ದಿನನಿತ್ಯ ಕುಡಿಲಿಲ್ಲ ಅಂದ್ರೆ, ಅದಕ್ಕೋಸ್ಕರ ಮಿನಿಮಮ್ ಮೂರ್ ಲೀಟರ್ ನೀರ್ ಕುಡೀರಿ. ಡಯಾಬಿಟಿಕ್ ಮತ್ತೆ ಥೈರಾಯ್ಡ್ ಪೇಷಂಟ್ಗಳಲ್ಲಿ ಬಿ ಪಿ ಲೋ ಆಗೋದನ್ನ ನೋಡ್ಬೋದು, ಅದಕ್ಕೆ ಕರೆಕ್ಟ್ ಆಗಿ ಅದನ್ನ ಟ್ರೀಟ್ ಮಾಡ್ಕೊಳ್ಳಿ. ಯಾರಿಗಾದ್ರೂ ಡಯಾಬಿಟಿಕ್ ಇದ್ರೆ, ಥೈರಾಯ್ಡ್ ಇದ್ರೆ, ಹಾರ್ಟ್ ಪ್ರಾಬ್ಲಮ್ ಇದ್ರೆ ಅಂತವರಲ್ಲೂ ಕೂಡ ಬಿ ಪಿ ಲೋ ಆಗೋದನ್ನ ನೋಡ್ಬೋದು. ಹಾಗಾಗಿ ಅದ್ರ ಆರೋಗ್ಯದ ಕಡೆ ಕೂಡ ಗಮನ ಹರಿಸಿ. ಕೆಲವ್ರಿಗೆ ಅಲರ್ಜಿಕ್ ರಿಯಾಕ್ಷನ್ ಇಂದನೂ ಕೂಡ ಬಿ ಪಿ ಲೋ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಅವ್ರ ದೇಹದಲ್ಲಿ ಕರೆಕ್ಟ್ ಆಗ್ತಿಲ್ಲ ಅಂದ್ರೂ ಕೂಡ ಬಿ ಪಿ ಲೋ ಆಗುತ್ತೆ. ಕೆಲವೊಂದು ಮೆಡಿಕೇಶನ್ ತಗೊಳ್ಳೋದ್ರಿಂದನೂ ಬಿ ಪಿ ಲೋ ಆಗೋಗುತ್ತೆ. ಲಾಂಗ್ ಟರ್ಮ್ ವರ್ಗೂ ಬೆಡ್ ಅಲ್ಲೇ ರೆಸ್ಟ್ ಮಾಡ್ತಿದ್ರೆ ಅಂತವರಲ್ಲೂ ಕೂಡ ಲೋ ಬಿ ಪಿ ನೋಡ್ಬೋದು. ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ಅಥವಾ ಯಾವ್ದಾದ್ರು ಆಕ್ಸಿಡೆಂಟ್ ಇಂದ ಬ್ಲಡ್ ಲಾಸ್ ಆದ್ರೂ ಕೂಡ, ಎಂಡೋಕ್ರೈನ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೂ ಕೂಡ ಬಿ ಪಿ ಲೋ ಆಗುತ್ತೆ. ಬಿ ಪಿ ಲೋ ಆಗಿದೆ ಅಂತಂದ್ರೆ ಹೇಗ್ ಗೊತ್ತಾಗುತ್ತೆ ಅಂತ ಕೇಳಿದ್ರೆ, ತುಂಬಾ ತಲೆನೋವು ಬರುತ್ತೆ, ತಲೆ ಸುತ್ತ ಬರುತ್ತೆ, ಬಿದ್ದೋಗ್ತಾರೆ ತುಂಬಾ ಜನ, ಸ್ಟಮಕ್ ಅಪ್ಸೆಟ್ ಆಗ್ತಾ ಇರುತ್ತೆ, ಅವಾಗ ಸಡನ್ ಆಗಿ ಬ್ಲರ್ ಅನ್ಸುತ್ತೆ, ತುಂಬಾ ಸುಸ್ತು ಅನ್ಸುತ್ತೆ, ತುಂಬಾ ವೀಕ್ನೆಸ್ ಅನ್ಸುತ್ತೆ, ಬ್ರೀತಿಂಗ್ ಅಲ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ, ಕನ್ಫ್ಯೂಷನ್ಸ್ ಇರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ, ಚೆಸ್ಟ್ ಪೇನ್ ಇರುತ್ತೆ, ರ್ಯಾಪಿಡ್ ಹಾರ್ಟ್ ಬೀಟ್ ನ ನೀವು ನೋಡ್ಬೋದು. ಇದನ್ನ ಕರೆಕ್ಟ್ ಆಗಿ ನಾವೇನಾದ್ರು ಟ್ರೀಟ್ ಮಾಡ್ಲಿಲ್ಲ ಅಂತಂದ್ರೆ ಸ್ಟ್ರೋಕ್ ಆಗ್ಬೋದು, ಹಾರ್ಟ್ ಫೇಲ್ಯೂರ್ ಆಗ್ಬೋದು, ಬಿದೋಗ್ತಾರೆ. ಅದಕ್ಕೆ ಲೋ ಬಿ ಪಿ ಇರೋರು ತಮ್ಮ ಬಿ ಪಿನ ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಮೋಸ್ಟ್ ಇಂಪಾರ್ಟೆಂಟ್, ತುಂಬಾ ಚೆನ್ನಾಗಿ ರೆಸ್ಟ್ ಮಾಡಿ, ಒಂದ್ ಎಂಟು ಗಂಟೆ ಆದ್ರೂ ನಿದ್ದೆ ಮಾಡಿ, ಒನ್ ಅವರ್ ವಾಕ್ ಮಾಡಿ, ಒಂದ್ ಯಾವ್ದಾದ್ರು ಒಂದ್ ಫಿಸಿಕಲ್ ಆಕ್ಟಿವಿಟಿ ಇಟ್ಕೊಳ್ಳಿ. ನಿಮ್ ಕಾಲುಗಳಿಗೆ ಮತ್ತೆ ಪಾದಗಳಿಗೆ ಪ್ರತಿನಿತ್ಯ ಮಸಾಜ್ ಮಾಡ್ಕೊಳ್ಳಿ ಎಣ್ಣೆ ಹಾಕ್ಬಿಟ್ಟು. ಡಾಕ್ಟರ್ ಕೊಟ್ಟಿರೋ ಮೆಡಿಕೇಶನ್ ನ ಕರೆಕ್ಟ್ ಟೈಮ್ಗೆ ತಗೊಳ್ಳಕ್ಕೆ ಪ್ರಯತ್ನ ಪಡಿ. ಸಡನ್ ಆಗಿ ಲೋ ಆಗೋಯ್ತು ಬಿ ಪಿ ಅಂತ ತಿಳ್ಕೊಳ್ಳಿ, ಅವಾಗ ನೀವೇನ್ ಮಾಡ್ಬೋದು? ಕೆಳಗಡೆ ಮಲ್ಕೊಂಡು ಕಾಲ್ನ ಮೇಲೆತ್ತಿ ಅಥವಾ ವಾಲ್ ಸಪೋರ್ಟ್ ತಗೊಳ್ಳಿ ಅಥವಾ ಪಿಲ್ಲೋ ಸಪೋರ್ಟ್ ತಗೊಳ್ಳಿ. ಈ ರೀತಿ ಮಾಡೋದ್ರಿಂದ ಬ್ಲಡ್ ಫ್ಲೋ ಹಾರ್ಟ್ಗೆ ಮತ್ತೆ ಬ್ರೈನ್ಗೆ ಹೋಗುತ್ತೆ, ಅವಾಗ ಸ್ವಲ್ಪ ಬಿ ಪಿ ರೈಸ್ ಆಗುತ್ತೆ. ಒಂದು ಗ್ಲಾಸ್ ನೀರಿಗೆ ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇಮಿಡಿಯೇಟ್ ಕುಡೀರಿ. ಸ್ಟ್ರಾಂಗ್ ಆಗಿರೋ ಬ್ಲ್ಯಾಕ್ ಕಾಫಿ ಅಥವಾ ಟೀನ ಮಾಡ್ಕೊಂಡು ಕುಡೀರಿ. ಯಾಕೆಂದ್ರೆ ಇದ್ರಲ್ಲಿರೋ ಕೆಫಿನ್ ಹಾರ್ಟ್ ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಅದಕ್ಕೋಸ್ಕರ ಪ್ರತಿದಿನ ಒಂದು ಗ್ಲಾಸ್ ಉಗುರು ಬೆಚ್ಚಗಿರೋ ನೀರಿಗೆ ಸ್ವಲ್ಪ ಸೈಂದ ಉಪ್ಪನ್ನ ಹಾಕ್ಬಿಟ್ಟು ಕುಡಿತಾ ಬನ್ನಿ, ನಿಮ್ ಬಿ ಪಿ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಐದು ಚುಟಿಕೆಯಷ್ಟು ಚಕ್ಕೆ ಪುಡಿನ ಜೇನುತುಪ್ಪ ಜೊತೆ ಸ್ವಲ್ಪ ಮಿಕ್ಸ್ ಮಾಡ್ಬಿಟ್ಟು ನೆಕ್ಕೋದ್ರಿಂದನೂ ಕೂಡ ಸ್ವಲ್ಪ ಬಿ ಪಿಲಿ ಇಂಪ್ರೂವ್ಮೆಂಟ್ಸ್ ನೋಡ್ಬೋದು. ಆಮೇಲೆ ಸ್ವಲ್ಪ ಬಿಸಿನೀರ್ನ ಕುಡೀರಿ. ಪ್ರತಿದಿನ ಒಂದು ಹತ್ತು ಒಣದ್ರಾಕ್ಷಿಗಳನ್ನ ನೀರಲ್ಲಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಒಂದು ಮೂರ್ ತಿಂಗಳುಗಳ ಕಾಲ ನೀವು ತಿಂತಾ ಇದ್ರೆ ನ್ಯಾಚುರಲ್ ಆಗಿ ಬಿ ಪಿಲಿ ಇಂಪ್ರೂವ್ಮೆಂಟ್ಸ್ ನೋಡ್ಬೋದು. ಲೋ ಬಿ ಪಿನ ಮ್ಯಾನೇಜ್ ಮಾಡ್ಬೇಕು ಅಂತಂದ್ರೆ ಬಿ ಟ್ವೆಲ್ಲು, ಫಿಲ್ಲೆಟ್ಟು ಮತ್ತೆ ಐರನು ತುಂಬಾ ಇಂಪಾರ್ಟೆಂಟು. ಇದು ಯಾವ್ದ್ರಲ್ಲಿ ಸಿಗತ್ತೆ ಅಂದ್ರೆ ಪ್ರತಿದಿನ ಒಂದು ಬೆಟ್ಟದ ನೆಲ್ಲಿಕಾಯಿ ತಿನ್ನಿ ಅಥವಾ ಒಂದ್ ಸ್ಪೂನ್ ಬೆಟ್ಟದ ನೆಲ್ಲಿಕಾಯಿ ಪುಡಿನ ನೀರೊಳಗಡೆ ಕಲ್ಸ್ಬಿಟ್ಟು ಕುಡೀರಿ. ಕ್ಯಾರೆಟ್ ಜ್ಯೂಸ್ ಕುಡೀರಿ, ಪಾಲಕ್ ಸೂಪ್ ಮಾಡ್ಕೊಂಡು ಕುಡೀರಿ. ಇದಿಷ್ಟು ಫಾಲೋ ಮಾಡೋದ್ರಿಂದ ಲೋ ಬಿ ಪಿ ಇರೋರಲ್ಲಿ ಎಷ್ಟೋ ಸುಧಾರಣೆಗಳನ್ನ ನೋಡ್ಬೋದು. ಇದ್ರ ಬಗ್ಗೆ ನಿಮ್ಗೇನಾದ್ರೂ ಡೌಟ್ಸ್ ಇತ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ವಿಡಿಯೋಸ್ಗಳು ನೋಡ್ಬೇಕು ಅಂದ್ರೆ ತಪ್ಪದೆ ನಮ್ಮ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.